ಹಿರಿಯರು, ಚಿಕ್ಕವರು, ದೊಡ್ಡವರು ಮತ್ತು ದಾನಿಗಳು ಬಹಳ ವಿಜೃಂಭಣೆಯಿಂದ ಚೆನ್ನಾಗಿ ಮಾಡಿರ್ತಾರೆ. ಇದಕ್ಕೆ ನಮ್ಮ ಹಿರಿಯರಾದಂಥ KH ಮುನಿಯಪ್ಪನವರು, ವೀರಪ್ಪ ಮೊಯ್ಲಿಯವರು ಬಂದು ಸಹಕಾರ ಕೊಟ್ಟು ಅವರು ಉದ್ಘಾಟನೆಯನ್ನು ಮಾಡಿರ್ತಾರೆ. ಇದಕ್ಕೆಲ್ಲ ಹೆಚ್ಚಿನ ಪ್ರೋತ್ಸಾಹ ತಗೊಂಡು ಮಾಡಿರ್ತಂಥ ಮುನಿರಾಜು ಅವ್ರಿಗೆ, ಆಮೇಲೆ ವೆಂಕಟೇಶ್ ಅವ್ರಿಗೆ, ತೂಬಗೆರೆ ಅರ್ಚಕ ನಮ್ಮ ತಿಮ್ಮಪ್ಪನವರ ತಮ್ಮನ ಮಗನಾದ ವೆಂಕಟೇಶ್ ಅವ್ರಿಗೆ ಮತ್ತು ನಮ್ಮ ನಾಡ ಕಚೇರಿಯ ಉಪತಹಶೀಲ್ದಾರ್ಗೆ ಎಲ್ರಿಗೂ ಸಹ ನಾವು ವಂದನೆಯನ್ನು ಅರ್ಪಿಸಬೇಕಾಗ್ತದೆ. ವೆಂಕಟರಮಣಪ್ಪ, ಚಿಕ್ಕ ವೆಂಕಟರಮಣಪ್ಪ.
ಯಾವ ಪುಣ್ಯಾತ್ಮ ಮಾಡಿದ್ರೋ ನಮಗೆ ಗೊತ್ತಿಲ್ಲ. ಸುಮಾರು 450-500 ವರ್ಷದಿಂದ ತಿರುಪತಿಯಿಂದ ಕತ್ಕೊಂಬಂದು ಮಾಡಿದ್ರು ಅಂತ ಹಿರಿಯರು ಹೇಳ್ಕೊಂಡ್ ಬರ್ತಾನೆ ಅವ್ರೆ, ನಾವು ಕೇಳ್ಕೊಂಡು ಮಾಡ್ತಾನೆ ಇದ್ದೀವಿ. ವರ್ಷ ವರ್ಷ ಏನು ತೇರಹಬ್ಬದ ಥರ ಜನ ಬಂದು ಇವತ್ತು ಎಲ್ಲ ಭಕ್ತಾದಿಗಳು 3 ದಿನದಿಂದ ದರ್ಶನ ಮಾಡ್ಕೊಂಡು ಹೋಗಿದ್ದಾರೆ. ಅವ್ರಿಗೆ ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಈ ವೆಂಕಟರಮಣ ಸ್ವಾಮಿಯಲ್ಲಿ ಸತ್ಯ ಏನಿದೆ ಅಂತ ಹೇಳಿದ್ರೆ, ಸುಮಾರು 4 ವರ್ಷ 5 ವರ್ಷ ಆಗಿತ್ತು ಶಂಕುಸ್ಥಾಪನೆ ಮಾಡಿ. ಇಷ್ಟು ಬೇಗ ಈ ಮುಂಚೆನೆ ಮುಗಿಬೇಕಾಗಿತ್ತು, ಕಾರಣಾಂತರದಿಂದ ತಡ ಆಯಿತು. ಇವತ್ತಿನ ದಿನ ನಾವು ಇಲ್ಲಿ ಕುರುಕ್ಷೇತ್ರ ಆಡಬೇಕು ಅಂತೇಳಿ ಭಾಳ ಆಸೆಯಿಂದ ಇದ್ದೆ ನಾನು. ಅಂದರೆ ನಾನು ಪಾಠ ಮಾಡಬೇಕು ಅಂತಲ್ಲ, ಹಿರಿಯರು ನರಸಿಂಹಸ್ವಾಮಿ ಆಗ್ಬೋದು, ವೆಂಕಟರಮಣಪ್ಪಣ್ಣವ್ರು ಆಗ್ಬೋದು, ಚನ್ಪಿಳ್ಳಿ ಆಗ್ಬೋದು, ನಾರಾಯಣಪ್ಪರು ಆಗ್ಬೋದು, ಅವ್ರು ಏನು ಪಾತ್ರಗಳು, ನಮ್ಮ ಕೃಷ್ಣಮೂರ್ತಿ ಅಂತಿದ್ದ, ಟುಮ್ಮು ಅಂತ, ಗಣ ಅಂತಿದ್ದ, ಅವರೆಲ್ಲ ಹಿಂದೆ ಏನು ಪಾತ್ರಗಳು ಮಾಡ್ತಿದ್ರು, ಆ ಪಾತ್ರ ಎಲ್ಲರೂ ಒಂದು 5-5 ನಿಮಿಷ, ಒಂದು 2-2 ಒಂದೊಂದು ಸೀನ್ ಮಾಡ್ಕೊಂಡು ಬರಲಿ, ನನಗೊಂದು ದರ್ಬಾರ್ ಸೀನ್ ಕೊಡ್ರಿ ಅಂತ ನಾನು ಕೇಳ್ಕೊಂಡಿದ್ದೆ. ಅದಕ್ಕೂ ಮಾಡೋಣ ಅಂತ ತುಂಬ ಆಸೆ ಇತ್ತು. ಈ ಥರ ಎಲ್ಲ ಆಗಿರೋದ್ರಿಂದ ಮನ್ಸಿಗೆ ನೋವಾಗಿ ಅದು ಮಾಡೋಕ್ಕಾಗಲಿಲ್ಲ. ಅದು ಆ ಕಿಣಿಮಿಣಿ ಕಿಟ್ಟಿಗೂ ಸ್ವಲ್ಪ ಆರೋಗ್ಯ ಏರುಪೇರಾಗಿತ್ತು, ಆದರೂ ಮಾಡೋಕ್ಕಾಗಲಿಲ್ಲ. ಮುಂದಿನ ದಿನಗಳಲ್ಲಿ ಆ ಡ್ರಾಮಾ ಇಲ್ಲಿ ಮಾಡಿಸ್ತೀವಿ ಸಾಯಂಕಾಲ. ಮುಂದಿನ ಏನಿವತ್ತು ಚೌಟ್ರಿ ಗುದ್ಲಿ ಪೂಜೆ ಮಾಡಿದ್ದಾರೆ ಸಾಹೇಬರು, ವೀರಪ್ಪ ಮೊಯ್ಲಿಯವರು, ಸ್ವಾಮಿಗಳು, ಮುನಿಯಪ್ಪನವರು ಮತ್ತು ಎಲ್ಲ ಮುಖಂಡರು. ಆದಷ್ಟು ಬೇಗ ಚೌಟ್ರಿ ಆಗಲಿ. ತಾವೆಲ್ಲರೂ ಏನು ನನಗೆ ಪ್ರತಿ ವರ್ಷ ಈ ಜಾತ್ರೆ ಟೈಮಲ್ಲಿ ಈ ದೇವಸ್ಥಾನಗಳಿಗೆ ಏನೇ ಒಂದು ಕಾರ್ಯಕ್ರಮಗಳಿಗೆ ನಮ್ಮ ಯುವ ಮಿತ್ರರು ನನಗೆ ಸಹಕಾರ ಕೊಟ್ಕೊಂಬರ್ತಾ ಇದ್ದೀರಾ. ಅದೇ ಥರ ಮುಂದಿನ ದಿನದಲ್ಲೂ ನಾನು ಕೊಡ್ತೀರಾ ಅಂತ ನಾನು ಭರವಸೆ ಇಟ್ಟಿದ್ದೀನಿ. ಒಂದು ವಾರ 10 ದಿನದಲ್ಲಿ ಒಂದು ಸಭೆ ಕರೆದು ಸಭೆಯಲ್ಲಿ ಚೌಟ್ರಿಗೆ ಒಂದು ಟ್ರಸ್ಟ್ ಥರ ಮಾಡಿಕೊಂಡು ಅಭಿವೃದ್ಧಿ ಸಮಿತಿ ಅಂತೇಳಿ ಆ ಚೌಟ್ರಿ ಒಂದು ನಾವು ಮಾಡಿಸ್ಕೊಟ್ಬಿಟ್ರೆ ನಮ್ಮ ಹೋಬಳಿ ಜನಕ್ಕೆ ತುಂಬ ಅನುಕೂಲ ಆಗುತ್ತೆ. ನಾವು ಹುಟ್ಟಿದ್ದಕ್ಕೂ ಸಾರ್ಥಕ ಆಗ್ತದೆ. ಎಷ್ಟೋ ತೊಗೊಂಬರ್ತೀವಿ, ಎಷ್ಟೋ ಏನೂ ತೊಗೊಂಬಂದಿರಲ್ಲ, ಏನು ತಗೊಂಡು ಹೋಗಲ್ಲ, ಎಷ್ಟಿದ್ರೂ ಬಿಟ್ಟು ಹೋಗ್ಬೇಕು. ಬೆಳಗ್ಗೆ ನಾನು ಒಂದು TV ನೋಡಿದೆ, ಯಾರು ಪಬ್ಲಿಕ್ ನ್ಯೂಸ್ ಚಾನಲ್ ಸ್ವಾಮೀಜಿ ಒಬ್ರು ಹೇಳಿದ್ರು, ಎಷ್ಟೇ ಕೋಟಿ ಇದ್ರೂ ಹೊತ್ಕೊಂಡು ಹೋಗೋಕ್ಕಾಗಲ್ಲ, ಎಲ್ಲ ಬಿಟ್ಟು ಹೋಗ್ಬೇಕು. ಕೈಲಾದ್ರೆ ಓದಿಸೋದು ಇನ್ನೊಂದು ಮತ್ತೊಂದು ಮಾಡಿದ್ರೆ ಒಳ್ಳೇದು ಅಂತ. ದಯಮಾಡಿ ಎಲ್ಲರೂ ಆ ಬುದ್ಧಿ ಬರಲಿ, ಆ ದೇವರು ಬೇಗ ಚೌಟ್ರಿ ಆದರೆ ಆ ದೇವಸ್ಥಾನ ಇಂಪ್ರೂವ್ ಆಗ್ತದೆ ಅಂತೇಳಿ ನಿಮ್ಗೆಲ್ಲರಿಗೂ, ನಿಮಗೂ ಸಹ ದೇವರು ಒಳ್ಳೇದು ಮಾಡಲಿ. ಎಲ್ಲರಿಗೂ ಆ ತೂಬಗೆರೆ ಮತ್ತು ಸುತ್ತಮುತ್ತ ಹಳ್ಳಿಗಳವರೆಗೆ ವೆಂಕಟರಮಣ ಸ್ವಾಮಿ ಎಲ್ಲ ಭಕ್ತಾದಿಗಳು ನಾನು ಶುಭ ಕೊಡ್ತೀನಿ.
ಸರ್, ದೇವರ ಕೆಲಸದಿಂದ ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ರೀತಿ ಈಗ ಈ ದೇವರ ಕೆಲಸದೊಂದಿಗೆ ಕಾಂಗ್ರೆಸ್ ಮುಖಂಡರೆಲ್ಲ ಒಂದಾಗಿದ್ದೀರಾ?
ಇದಕ್ಕೆ ಪಕ್ಷ ಬರಲ್ಲ. ಕಾಂಗ್ರೆಸ್ಸು BJP ದಳ ಅಂತ ಮಾಡಿಲ್ಲ. ನಾವು ವೆಂಕಟರಮಣ ಸ್ವಾಮಿ ಭಕ್ತರು, ದೇವ್ರ ಭಕ್ತರು, ನಮ್ಮ ಮನೆ ದೇವ್ರು, ನಮ್ಮೂರ್ ದೇವ್ರು. ಈ ಕಾಂಗ್ರೆಸ್ನವರು BJP ದಳ ಬರಲ್ಲ.
ಅಲ್ಲ, ಇನ್ಸೈಡ್ ಕಾಂಗ್ರೆಸ್.
ನೋ ನೋ ನೋ, ಒಂದು ಹೊಂದಾಣಿಕೆ ಪ್ರಶ್ನೆನೇ ಇಲ್ಲ. ನಾವು ಏನು ದೂರ ಹೋಗಕ್ ನಾವೇನು ಇದೇ ಇಲ್ಲ, ರೀಸನ್ನೇ ಇಲ್ಲ. ನಮ್ಮ ಕೆಲಸ ನಾವು ಮಾಡ್ತಿದೀವಿ, ಅವ್ರ ಕೆಲಸ ಅವ್ರು ಮಾಡ್ತಾರೆ. ದೇವರಲ್ಲಿ.